ಬಿಸಿಲು ಹೆಂಗಿದೆ ಅಲ್ವಾ?
ವರನಟ ರಾಜ್ಕುಮಾರ್ಗೆ, ನಟ ಸಾರ್ವಭೌಮ ರಾಜ್ಕುಮಾರ್ಗೆ, ದಾದಾ ಸಾಹೇಬ್ ಫಾಲ್ಕೆ ಪುರಸ್ಕೃತ ರಾಜ್ಕುಮಾರ್ಗೆ.
ಕರ್ನಾಟಕ ರತ್ನ ರಾಜ್ಕುಮಾರ್ಗೆ.
ಜೈ. ಕನ್ನಡದ ಕಣ್ಮಣಿ, ಕನ್ನಡದ ಸೊತ್ತು, ಕನ್ನಡದ ಮುತ್ತು ನಮ್ಮ ರಾಜ್ಕುಮಾರ್ಗೆ.
ಏನಿಲ್ಲ, ಅವ್ರ ಹಂಗೆ ನಾವಿರೋಣ ಅಷ್ಟೇ. ಅವ್ರ ಕಾಲ ನಮ್ಗೆ ಆಗಲ್ಲ.
ರಾಜ್ಕುಮಾರ್ ಪಿಕ್ಚರ್ ನೋಡಿದ್ದೀರಾ? ರಾಜ್ಕುಮಾರ್ ಪಿಕ್ಚರ್ಸ್ ನೋಡ್ತೀರಾ?
ಕೆಜಿಎಫ್ ಬಂದಿದ್ದ, ಅದನ್ನ ಹೇಳ್ತೀನಿ ನಾನು.
ಬೆಳಗುವೆ ಭಾರತೀಯ, ನಾವು ಬೆಳಗುವೆ ಭಾರತೀಯ, ನಮ್ಮ ಕನ್ನಡ ಕಣ್ಮಣಿ ವರನಟ ರಾಜಕುಮಾರರಿಗೆ ಬೆಳಗುವೆ ಭಾರತೀಯ.
ಕೆಳಗಡೆ.
ಡಾಕ್ಟರ್ ರಾಜ್ಕುಮಾರ್ಗೆ, ಕರ್ನಾಟಕ ಮಾತೆಗೆ, ಭುವನೇಶ್ವರಿಗೆ.
ವರನಟ,
ಅವ್ರನ್ನ ಈ ಕಡೆ ಬನ್ನಿ ಅಂತ.
ಕನ್ನಡದ ಕಣ್ಮಣಿ,
ಬನ್ನಿ ಬನ್ನಿ ಮೇಡಮ್, ಬನ್ನಿ, ಈ
97ನೇ.
ಕನ್ನಡದ ಮೇರುನಟ, ಕರ್ನಾಟಕ ರತ್ನ.
ಕಡೆ ಬನ್ನಿ, ಬನ್ನಿ
ಬನ್ನಿ ಈ ಕಡೆ ಬನ್ನಿ.
ಬನ್ನಿ.
ಇಡೀ ಕರ್ನಾಟಕದ ಸೊತ್ತಲ್ಲ, ಇಡೀ ಭಾರತ ಸೊತ್ತು ಇವರು. ಒಬ್ಬ ಕಲಾವಿದನಾಗಿ, ಮೇರು ನಟನಾಗಿ ಅನೇಕ ಪ್ರಶಸ್ತಿಗಳನ್ನು ಪಡೆದು ಕನ್ನಡಕ್ಕಾಗಲ್ಲ, ಈ ದೇಶಕ್ಕಾಗಿಯೇ ಹೋರಾಡ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ. ಇವತ್ತೊಂದು ದಿವಸ ಆತನ ಜನ್ಮದಿನಾಚರಣೆ ನಾವಿಲ್ಲಿ ಕನ್ನಡ ಸಂಘದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಕನ್ನಡ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಸನ್ನ ರೆಡ್ಡಿ ಅವರನ್ನು ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಖಜಾಂಚಿಯಾಗಿರ್ತಕ್ಕಂಥ ರಾಮಕೃಷ್ಣ ಅವರು, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ ನಮ್ಮ ದೇಶಪಾಂಡೆ ಸರ್ ಅವರು, ಶೇಖರಪ್ಪ ಸರ್ ಅವರು ಮಾಜಿ ಅಧ್ಯಕ್ಷರು ಮತ್ತು ಕನ್ನಡ ಕಣ್ಮಣಿ ಅವರು ಕೂಡ, ಮತ್ತೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಡಾಕ್ಟರ್ ರಾಧಾ ಪ್ರಕಾಶ್ ಮೇಡಮ್ನವರು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದಾರೆ. ಅವರೆಲ್ಲರೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತ. ಮತ್ತು ಬಹಳ ನಮ್ಮ ಶಿವಪ್ಪ ಸರ್ ಅವರು ಕೂಡ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕನ್ನಡ ಸಂಘದ ಪದಾಧಿಕಾರಿಗಳು, ಅವರ ಶ್ರೀಮತಿ ಮೇಡಮ್ನವರು ಕೂಡ ನಿಮಗೆಲ್ಲ ಕೂಡ ಅವರು ಶಿಕ್ಷಕಿಗೆ ಇಲ್ಲಿ ಗುರುಗಳಾಗಿ ಕೆಲಸ ಮಾಡ್ತಕ್ಕಂಥವ್ರು.
ಗುರುಗಳಾಗಿದ್ದಾರೆ.
ಹಾಗಾಗಿ ಅವರು ಕೂಡ ಮತ್ತೆ ಇಲ್ಲಿ ಭಾಗವಹಿಸಿ ನಿಮ್ಮೆಲ್ಲರೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಕನ್ನಡ ಸಂಘದ ಪರವಾಗಿ ಕೋರುತ್ತಾ, ಕರ್ನಾಟಕದ ಮೇರುನಟ.
ಡಾಕ್ಟರ್ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ದಿನ ಏನು ನಾವು ಕನ್ನಡ ಸಂಘದಲ್ಲಿ ಇವತ್ತು ಸರಳವಾಗಿ ಆಚರಿಸಬೇಕು ಅಂತ ನಮ್ಮ ರಾಧಾ ಮೇಡಮ್ ಅವರು ಹೇಳಿದಾಗ ಆಯಿತು ಮಾಡೋಣ ಅಂತ ಇವತ್ತು ಒಂದು ಕಾರ್ಯಕ್ರಮವಾಗಿ ಮಾಡ್ತಾಯಿದ್ದೀವಿ. ರಾಜ್ಕುಮಾರ್ ಬಗ್ಗೆ ಎಲ್ಲರೂ ಹೇಳ್ಕೊಂಡು ಬಂದಿದ್ದಾರೆ, ನಾನೇನು ಆದರೆ ರಾಜ್ಕುಮಾರರು ಅಂಥವರು ಚಲನಚಿತ್ರಗಳನ್ನು ನೋಡಬೇಕಾದ್ರೆ ಇವತ್ತೂ ಅದರಲ್ಲಿ ಏನು ಸಾರಾಂಶ ಇದೆ, ಯಾವ ಥರ ಇದೆ, ಎಂಥವರು ನೋಡಬೇಕು, ಅದರಲ್ಲಿ ಕಲಿಬೇಕು ಅನ್ನೋದು ತುಂಬ ಇದೆ. ಯಾಕಂದರೆ ಒಂದೊಂದು ಚಲನಚಿತ್ರ ನೋಡಿದ್ರೆ ಮಕ್ಕಳಾಗಲಿ ದೊಡ್ಡವರಾಗಲಿ ಅದು ನಾವು ತಿದ್ಕೊಳ್ಳೋದು ಜಾಸ್ತಿ ಇದೆ ಆ ಇದರಲ್ಲಿ. ಈಗ ಬರ್ತಾ ಇರೋ ಚಲನಚಿತ್ರಗಳಲ್ಲಿ ಅಂಥ ಸಾರಾಂಶ ಇಲ್ಲ ಅಂತ ನನ್ನಿದು. ಯಾಕಂದರೆ ಕೆಜಿಎಫ್ ಅಲ್ಲಿ ಕನ್ನಡ ಫಿಲಿಮು ಹೋಗ್ತಾ ಇತ್ತು, ಆದರೆ ಉಮಾಶಂಕರಲ್ಲಿ ಒಂದೇ ಒಂದು ಥಿಯೇಟ್ರಲ್ಲಿ ಕನ್ನಡ ಚಲನಚಿತ್ರಗಳು ಓಡ್ತಾ ಇತ್ತು. ನಾವು ನಮ್ಮ ರಾಮಚಂದ್ರ ಆ ದಿನಗಳಲ್ಲಿ ITI ಮಾಡ್ತಾ ಇದ್ರೆ ಒಂದೇ ಒಂದು ಪಿಕ್ಚರು ನಾವು ಬಿಡದೆ ನೋಡ್ತಾ ಇದ್ವು. ರಾಜ್ಕುಮಾರ್ ಫಿಲಮ್ ಎಲ್ಲ ಆಗ್ತಾ ಇದ್ರು, ನಾವು ಚಕ್ಕರ್ ಹೊಡೆದು ಹೋಗ್ತಾ ಇದ್ವಿ ಆ ಫಿಲಿಮ್ಗಳಿಗೆ ಮಾತ್ರ ರಾಜ್ಕುಮಾರ್ ಇದಕ್ಕೆ. ಅದೊಂದು ನೆನೆಸ್ಕೊಂಡ್ರೆ ಒಂದು ಅವ್ರ ಚಲನಚಿತ್ರಗಳಲ್ಲಿ ಒಂದು ಬೀಡಿ ಆಗಲಿ ಒಂದು ಡ್ರಿಂಕ್ಸ್ ಆಗಲಿ ಯಾವುದಾದ್ರೂ ಪಿಕ್ಚರಲ್ಲಿ ತೋರಿಸ್ಬಿಡ್ಲಿ ನೋಡೋಣ. ಅಂಥ ವ್ಯಕ್ತಿ ಅವ್ರು ಇನ್ನೂ ಸ್ವಲ್ಪ ದಿವಸ ಇದ್ದಿದ್ರೆ ನಮ್ಮಲ್ಲಿ ಇನ್ನೂ ಚೆನ್ನಾಗಿರುತ್ತೆ ನಮ್ಮ ಕರ್ನಾಟಕ. ಆದರೆ ಅವರು ಯಾವುದೇ ರಾಜಕೀಯ ಪಕ್ಷವನ್ನು ಕೂಡ ಯಾವುದಕ್ಕೂ ನಾವು ರಾಜಪಾದ ಕೊಟ್ಟಿಲ್ಲ. ಅವರು ಚಲನಚಿತ್ರ ಅವ್ರ ನಟನೆ ಏನಿದೆ ಅಂಥ ನಟರು, ಯಾಕಂದ್ರೆ 3ನೇ ಕ್ಲಾಸ್ ಓದಿದ್ರು ಅವರ ಕಡೆ MA B.Ed ಮಾಡಿರೋರು ಕೂಡ ಆ ಒಂದು ಸಾರಾಂಶ ಬರಲ್ಲ. ಅಂಥ ವ್ಯಕ್ತಿ ನಾವು ಕಳ್ಕೊಂಡು ಆದ್ರೂ ಅವ್ರು ನೆನೀಬೇಕು ಅನ್ನೋದು ನಮ್ಮ ಕರ್ನಾಟಕದ ಸೊತ್ತಲ್ಲ, ಭಾರತದ ಸೊತ್ತೆ. ಯಾಕಂದರೆ ಭಾರತ ರತ್ನ ಅವರು ಪಡ್ಕೊಂಡಿರೋದ್ರಿಂದ ಆ ಒಂದು ಇದರಲ್ಲಿ ಕರ್ನಾಟಕ ರತ್ನ ಪಡ್ಕೊಂಡಿರೋದ್ರಿಂದ ನಮಗೆ ಅವರು ಒಂದು ಮಾರ್ಗದರ್ಶನದಲ್ಲಿದ್ದರು. ಇವತ್ತು ಅವನ್ನ ಫಾಲೋ ಮಾಡೋರು ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ. ಆದರೆ ನಾವು ಇತ್ತೀಚೆಗೆ ಫಿಲಿಮ್ಗಳು ಸರಿಯಾಗಿ ನೋಡಲ್ಲ, ಯಾಕಂದರೆ ಅವರಲ್ಲಿ ನಾವು ಮುಗಿಸಿದ್ದೀವಿ. ಇದ್ದರು ನಾವು ವಿಷ್ಣುವರ್ಧನ್ ಇದ್ದರು, ಅಂಬರೀಷ್ ಇದ್ದರು, ಅವರೆಲ್ಲ ಇದ್ದರು. ಇವಾಗಿರೋರು ಅಪ್ಪು ಅವರೂ ಒಂದು ಅವರ ಅಪ್ಪನ ಹೆಸರು ತೆಗೆದುಕೊಳ್ಳಿ, ಅವರು ಮಧ್ಯದಲ್ಲಿ
ಹೋಗ್ಬೇಕು
ಕಾರಣ ಅಂತ ಅವರು ಆಯುಷ್ಯ ಮುಗಿದಿತ್ತು. ಆ ಒಂದು ಇದರಲ್ಲಿ ಇವತ್ತು ನಾವು ಏನು ಕರ್ನಾಟಕದಲ್ಲಿ ನಟರಿದ್ದಾರೋ ಅವ್ರನ್ನೆಲ್ಲ ಅವರೂ ಅದು ಮಾರ್ಗದರ್ಶನದಲ್ಲಿ ಹೋಗಲಿ ಅಂತ ನಡೆದರೆ ನಮ್ಮ ಕರ್ನಾಟಕನೂ ಇನ್ನೂ ಹೆಚ್ಚಿನ ಕೀರ್ತಿ ಬರುತ್ತೆ ಅಂತ ಇವತ್ತು ಅವ್ರು ನೆನೆಸುತ್ತಾ ಈ ನಾಲ್ಕು ಮಾತು ಮಾತಾಡೋಕ್ಕೆ ನಮ್ಮ ಕನ್ನಡ ಸಂಘದಲ್ಲಿ ನಮಗೆ ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲ ಕನ್ನಡದಲ್ಲಿ ಅಂತಹ ಮೇರು ನಟನ ಒಂದು ಇವತ್ತೊಂದು ಜ್ಞಾಪಕ ಮಾಡ್ಕೋತಾ ಇದ್ವಿ. ಇವರ ಬಗ್ಗೆ ನಮ್ಮ ಶೇಖರ್ ಅವರು ಮಾತಾಡಬೇಕು ಅನಿಸ್ತದೆ.
ಆತ್ಮೀಯ ಕನ್ನಡ ಬಂಧುಗಳೇ, ಡಾಕ್ಟರ್ ರಾಜ್ಕುಮಾರ್ ಅವರಿಗೂ ಕೆಜಿಎಫ್ಗೂ ಅವಿನಾಭಾವ ಸಂಬಂಧ ಇದೆ. ತಮಗೂ ಗೊತ್ತೋ ಗೊತ್ತಿಲ್ವೋ, 1982ರಲ್ಲಿ ಗೋಕಾಕ್ ವರದಿಯ ಜಾಥಾ ಪ್ರಾರಂಭ ಆಗಿದ್ದು ಕೆಜಿಎಫ್ನಿಂದ. ಬಂಗಾರಪೇಟೆಯಿಂದ ಪ್ರಾರಂಭ ಆಗಬೇಕಿತ್ತು, ಅದು ಕೆಜಿಎಫ್ಗೆ ರಾಜ್ಕುಮಾರ್ ಜಾಥಾ ಬಂದೋಯಿತು. ಆ ಸಮಯದಲ್ಲಿ ಪುನೀತ್ ರಾಜ್ಕುಮಾರ್ 6 ವರ್ಷದ ಮಗು. ಅದು ನಮ್ಮ ಸುಯೋಗ. ಅವರು ಇಲ್ಲಿಂದ ಅವರು ಹೊರಟಿದ್ದು ಕಂಪ್ಲೀಟು ಕರ್ನಾಟಕದ ಪೂರ್ತಿ ಗೋಕಾಕ್ ವರದಿಯ ಜಾರಿಗಾಗಿ ಜಾಥಾ ಹೋಯಿತು. ಆ ಸಮಯದಲ್ಲಿ ರಾಜ್ಕುಮಾರ್ ಕೆಜಿಎಫ್ ಬಂದರು. ಬಂದಾಗ ನಮ್ಮ ಪುರಸಭೆ ಮೈದಾನದಲ್ಲಿ ಬಸ್ ಮೇಲೆ ಬಹಿರಂಗವಾಗಿ ಮಾತಾಡಿ ಅಲ್ಲಿಂದ ಆದಮೇಲೆ ಜೊತೆಗೆ ಅಶೋಕು, ಲೋಕೇಶು ಮತ್ತು ಎಲ್ಲ ನಟರೆಲ್ಲ ಬಂದಿದ್ದರು. ರಾಜ್ಕುಮಾರ್ ಆ ಸಮಯದ ಬಂದು ಹೋದ್ಮೇಲೆ ಆ ಗೋಕಾಕ್ ವರದಿದ್ದು ಆ ಅನುಷ್ಠಾನಕ್ಕಾಗಿ ತುಂಬ ದೊಡ್ಡ ದೊಡ್ಡ ಹೋರಾಟ ನಡೀತು. ಅದಕ್ಕೆ ಕಾರಣಕರ್ತರು ಡಾಕ್ಟರ್ ರಾಜ್ಕುಮಾರು. ಅದನ್ನು ಅರ್ಥ ಒಂದು ಗೋಕಾಕ್ ವರದಿಯ ಜಾರಿಯ ಒಂದು ಮೇಲುನಟ ಅವರು, ಅದಕ್ಕಾಗಿ ಕಾರಣಕರ್ತರು. ಅದರಿಂದ ಅದಕ್ಕೂ ಕೆಜಿಎಫ್ಗೂ ಸಂಬಂಧ. ಇನ್ನೊಂದು, ರಾಜ್ಕುಮಾರ್ ಅವರು ಚಿನ್ನದ ಗಣಿ ಒಳಗಡೆ ಸಿನಿಮಾ ಶೂಟಿಂಗ್ ಬಂದಿದ್ದರು. ಆಮೇಲೆ ನಾನೇ ಮರೆಯಲಾರೆ, ಆಮೇಲೆ ಎರಡು ಸಿನಿಮಾಗಳಲ್ಲಿ ಇಲ್ಲಿಂದ ಕೆಜಿಎಫ್ ಬಂದಿದ್ದಾರೆ. ಆಮೇಲೆ ನಮ್ಮ ಕನ್ನಡ ಸಂಘದಲ್ಲಿ ಕೂಡ ಅವರಿಗೆ ಸನ್ಮಾನ ಆಗಿದೆ. ಸ್ವಯಂವರ ಪಿಕ್ಚರು ಸಮಯದಲ್ಲಿ ಅಂದ್ಕೊಂಡಿದ್ದೆ, ಸ್ವಯಂವರ ಪಿಕ್ಚರಲ್ಲಿ 72ರಲ್ಲೇ ಇಲ್ಲಿ ಕೆಜಿಎಫ್ ಬಂದಿದ್ದಾರೆ. ಬಂದಾಗ ಇಲ್ಲಿ ನಮ್ಮ ಸರ್ಕಾರಿ ಶಾಲೆಯ ಮುಂಭಾಗದಲ್ಲಿ ಅವರಿಗೆ ಸನ್ಮಾನ ಆಗಿದೆ ರಾಜ್ಕುಮಾರ್ ಬಂದು. ರಾಜ್ಕುಮಾರ್ಗೂ ಕೆಜಿಎಫ್ಗೂ ತುಂಬ ಹಳೆಯ ನಂಟಿದೆ. ಆ ನಂಟಿರೋ ಕಾರಣ ನಾವು ನೀವೆಲ್ಲ ಸೇರಿದ್ದೀವಿ. ಅವ್ರ ಹುಟ್ಟುಹಬ್ಬನ ನಾವು ಸರಳ ಅನ್ಕೊಂಡು ಕೂಡ ನಮ್ಗೆ ಅದ್ಭುತವಾಗಿ ನಮ್ಮ ಯೋಗ ಎಲ್ಲ ವಿದ್ಯಾರ್ಥಿಗಳೆಲ್ಲ ಸೇರಿಬಿಟ್ಟು ನಾವೆಲ್ಲ ಮಾಡ್ತಾ ಇದ್ದೀವಿ. ಅದು ಅರ್ಥಪೂರ್ಣವಾಗಿ ಆಗ್ತಾ ಇದೆ. ಅದಕ್ಕೆ ರಾಜ್ಕುಮಾರ್ ಅವರಿಗೆ ಅವರ ಮಗ ಕೂಡ ಅದೇ ರೀತಿಯೇ ಪುನೀತ್ ರಾಜ್ಕುಮಾರ್ 6 ವರ್ಷ ಮಗುವಿದ್ದಾಗ ಇಲ್ಲಿ ಬಂದ. ಅವನು ಬಂದು ಅವರಿಬ್ಬರದ್ದು ಸಂಬಂಧ ಇರೋದ್ರಿಂದ ನಮ್ಮ ಕೆಜಿಎಫ್ಲಿ ಇಷ್ಟೊಂದು ನಮಗೆ ರಾಜ್ಕುಮಾರ್ ಬಗ್ಗೆ ತುಂಬ ಒಂದು ಗೌರವ ಇದೆ. ಆ ಗೌರವನ ನಾವು ಅರ್ಪಣೆ ಮಾಡ್ತಾ ಇದ್ದೀವಿ. ನಾವು ನೀವೆಲ್ಲ ಸೇರಿ ರಾಜ್ಕುಮಾರ್ ಅವರಿಗೆ ಸದ್ಗತಿ ಎಲ್ಲ ದೊರೆತಿದೆ. ಅವರಿಂದ ಕನ್ನಡದ ಕಿಚ್ಚು ನಿಮ್ಗೆ ಎಲ್ಲರಿಗೂ ಬರಲಿ, ಅವರಂತೆ ನಾವು ಆಗೋಣ ಅನ್ನೋ ಒಂದು ಇದ್ರ ಮೇಲೆ ರಾಜ್ಕುಮಾರ್ ಅವರಿಗೆ ಒಂದು ಶುಭ ಕೋರಿ ಅವರ ಜನ್ಮಾಚರಣೆನ ನಾವಿನ ಆಚರಣೆ ಕನ್ನಡ ಸಂಘಕ್ಕೆ ಧನ್ಯವಾದ ಅರ್ಪಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ.
ನಮ್ಮ ಮಾಜಿ ಅಧ್ಯಕ್ಷರಾಗಿದ್ದು ಕನ್ನಡದ ಕಣ್ಮಣಿ ಅಂತ ಹೇಳ್ಬೋದು ಅವರನ್ನು. ಅವರು ಕೂಡ ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಮಾತಾಡಿದ ಎರಡು ಮಾತು ಮಾತಾಡಿದವರು ಧನ್ಯವಾದ. ಮುಂದಿನ ಭಾಗವಾಗಿ ನಮ್ಮ ರಾಧಾ ಪ್ರಕಾಶ್ ಮೇಡಮ್ ಅವರು ಎರಡು ಮಾತು.
ಕನ್ನಡ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ನೆಚ್ಚಿನ ವರನಟ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ನಾವಿಲ್ಲಿ ಆಚರಿಸ್ತಾ ಇದ್ದೀವಿ. ರಾಜ್ಕುಮಾರ್ ಅಂದರೆ ಎಲ್ಲರಿಗೂ ಬಹಳ ಪ್ರೀತಿ, ಎಲ್ಲರಿಗೂ ಆಪ್ತರವರು. ಯಾಕೆ ಅಂತಂದರೆ ಅವರ ಒಂದು ಸರಳ ಸಜ್ಜನಿಕೆ, ಹೃದಯವಂತಿಕೆ, ಬಹಳ ಇದು ಅಮೋಘ ಒಂದು ನಟನೆ, ಪ್ರತಿಯೊಂದು ಪಾತ್ರಕ್ಕೂ ಜೀವವನ್ನು ತುಂಬಿ ಮರೆಯಲಾಗದಂತೆ ನಮ್ಮ ಹೃದಯ ಸಿಂಹಾಸನದಲ್ಲಿ ಅವರು ನೆಲೆಸಿದ್ದಾರೆ. ಗಾಜನೂರಿನಲ್ಲಿ ಜನಿಸಿ ಕನ್ನಡಕ್ಕಾಗಿಯೇ ಅವರು ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಕೊನೆಯ ಉಸಿರಿವರೆಗೂ ಕನ್ನಡಕ್ಕಾಗಿ ಹೋರಾಡಿದಂಥವರು. ಈ ಸಂದರ್ಭದಲ್ಲಿ ನಾನು ಒಂದು ಸ್ವಲ್ಪ ಸ್ವಾರ್ಥ ನೆನೆಸ್ಕೊಳ್ಳೇಬೇಕು. 72ನೇ ಇಸ್ವಿಯಲ್ಲಿ ಶೇಖರಪ್ಪ ಸರ್ ಹೇಳಿದ ಹಾಗೆ ಕೆಜಿಎಫ್ಗೆ ನಾನು 71ನೇ ಇಸ್ವಿಯಲ್ಲಿ ಬಂದೆ. ಆವಾಗ 72ರಲ್ಲಿ ಇಲ್ಲಿ ಸ್ವಯಂವರ ಚಿತ್ರದ ಶೂಟಿಂಗಾಗಿ ಮೈನ್ಸ್ಗೆ ಬಂದಿದ್ದರು. ಆವಾಗ ನಮ್ಮ ಬೆಮೆಲ್ನ ಕನ್ನಡ ಮಿತ್ರರು ಅವರಿಗೆ ಒಂದು ಸನ್ಮಾನವನ್ನು ನಾವು ಮಾಡ್ತೀವಿ ಅಂತ ಸ್ಕೇಟಿಂಗ್ ರಿಂಕ್ನಲ್ಲಿ ಇಟ್ಕೊಂಡಿದ್ರು.
ನಮ್ಮ ಅಣ್ಣನ ಸ್ನೇಹಿತರಾದಂಥ ಚಂದ್ರಣ್ಣ ಸರ್ ಅವರು, ರಾಧಾ ಹಾಡು ಹೇಳ್ತಾಳೆ, ನಿನಗೊಂದು ಚಾನ್ಸ್ ಕೊಡ್ತೀನಿ, ಹಾಡು ಹೇಳು ಅಂತ ಹೇಳಿದ್ರು. ರಾಜ್ಕುಮಾರ್ ಅವರು ವೇದಿಕೆ ಮೇಲೆ ಬಂದರು, ಅವರ ಪುತ್ರಿ ಪೂರ್ಣಿಮಾ ಜೊತೆ ಬಂದರು. ನಾನು ಒಂದು ಹಾಡನ್ನು ಹಾಡಿದೆ. ಹಾಡು ಹೇಳಿ ಇನ್ನೇನು ಇಳಿಬೇಕು, ಆವಾಗ ಬಾ ಮಗು ಇಲ್ಲಿ ಅಂತ ಕರೆದು ಬಹಳ ಚೆನ್ನಾಗಿ ಹಾಡಿದೆ ಪುಟ್ಟ ಅಂತ ರಾಜ್ಕುಮಾರ್ ಅವರು ನನ್ನ ಬೆನ್ನು ತಟ್ಟಿದ್ರು. ಈಗಲೂ ಅದನ್ನು ನನಗೆ ನೆನೆಸ್ಕೊಂಡ್ರೆ ಮೈ ರೋಮಾಂಚನವಾಗುತ್ತೆ. ಹಾಗಾಗಿ ಅವರು ಓದಿದ್ದು ಕೇವಲ 3ನೇ ಕ್ಲಾಸ್ ಅಂತ ಹೇಳ್ತಾ ಇದ್ರು, ಆದರೆ ಫಸ್ಟ್ ಕ್ಲಾಸ್ ಅವರು. ಯಾಕಂದರೆ ಅವ್ರ ಜೀವನದ ನೈತಿಕ ಮೌಲ್ಯಗಳನ್ನು ಅವರ ಜೀವನದಲ್ಲಿ ಅಳವಡಿಸ್ಕೊಂಡಿದ್ರು. ಎಷ್ಟೇ ನಾವು ವಿಶ್ವವಿದ್ಯಾಲಯದ ಡಿಗ್ರಿಯನ್ನು ಪಡೆದರೂ ಕೂಡ ಜೀವನದ ನೈತಿಕ ಮೌಲ್ಯವನ್ನು ನಾವು ರೂಢಿಸಿಕೊಂಡಲ್ಲಿ ಮಾತ್ರ ರಾಜ್ಕುಮಾರ್ ಅವರ ಮಟ್ಟಕ್ಕೆ ನಾವು ಏರಕ್ಕೆ ಆಗೋದಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಸ್ವಲ್ಪ ನಮಗೊಂಚೂರು ಆ ಥರ ಬಾಳಿದ್ವಿ, ಬಾಳ್ತಾ ಇದ್ವಿ ಅನ್ನೋ ಒಂದು ಮನೋಭಾವನೆ ನಮಗೆ ಬರುತ್ತೆ. ಹಾಗಾಗಿ ನಾವು ಅವರನ್ನು ಗೌರವದಿಂದ ಇವತ್ತು ಅವ್ರ ಗೌರವ ಸಮರ್ಪಣೆ ಮಾಡಿ ನೆನೆಸ್ಕೊಳ್ತಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಭಾಗಿಯಾಗಿದ್ದೀರಿ, ನನಗೂ ಎರಡು ಅವಕಾಶ ಕೊಟ್ಟಿದ್ದೀರಿ. ಧನ್ಯವಾದ.
ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಅಂದು ಕನ್ನಡ ಸಂಘದಲ್ಲಿ ಆಚರಿಸ್ತಾ ಇದ್ವಿ. ಕೆಜಿಎಫ್ಗೆ ಅವರಿಗಿರುವ ಸಂಬಂಧವನ್ನು ಈಗಾಗಲೇ ನಿಮಗೆ ತುಂಬ ಚೆನ್ನಾಗಿ ಹೇಳಿ ತಿಳಿಸಿಕೊಟ್ಟಿದ್ದಾರೆ. ಅವರು ಕರ್ನಾಟಕದ ಸಾಂಸ್ಕೃತಿಕ ಲೋಕಕ್ಕೆ ಕೊಟ್ಟಿರೋಂಥ ಕೊಡುಗೆ ಬಹಳ ದೊಡ್ಡದು. ಯಾಕಂದರೆ ಈ ಕಲೆ ಜೀವನದ ಮೇಲೆ ಬಹಳ ದೊಡ್ಡದಂಥ ಪರಿಣಾಮವನ್ನು ಬೀರ್ತದೆ. ಅಂದರೆ ವ್ಯಕ್ತಿಗಳ ವ್ಯಕ್ತಿತ್ವ ಇರ್ಬೋದು, ಸಮಾಜ ಪರಿವರ್ತನೆ ಆಗ್ಬೋದು, ಸಮಾಜ ಸುಧಾರಣೆ ಆಗ್ಬೋದು, ಅಂತಹವುಗಳಿಗೆ ಕಲೆ ತುಂಬ ಪರಿಣಾಮ ಬೀರ್ತದೆ. ನಾವು ಇತ್ತೀಚೆಗೆ ನೋಡ್ತೀವಿ, ಸಿನಿಮಾಗಳ ಮಾಧ್ಯಮಗಳ ಮುಖಾಂತರ ಜನ ಹೇಗೆ ಪರಿವರ್ತನೆ ಆಗ್ತಾರೆ ಅನ್ನೋದು ಇತ್ತೀಚೆಗೆ ನೋಡ್ತಾ ಇದೀವಿ. ಆದರೆ ಆ ಕಾಲದಲ್ಲಿ ಜನರ ಮನಸ್ಸನ್ನು ಅತ್ಯಂತ ನಮ್ಯವಾಗಿ ಸೂಕ್ಷ್ಮವಾಗಿಸುವಲ್ಲಿ ರಾಜ್ಕುಮಾರ್ ಕೊಡುಗೆ ಬಹಳ ದೊಡ್ಡದು. ಅವರು ಬರೀ ಕಲಾವಿದರಂದಾಗೆ ಅವರು ಯಾವ್ದು ಬೇಕಾದ ಪಾತ್ರಗಳನ್ನೆಲ್ಲ ಮಾಡಲಿಲ್ಲ. ಅವರು ಆ ಪಾತ್ರಗಳ ಮುಖಾಂತರ ನಮ್ಮ ಸಮಾಜಕ್ಕೆ ಒಳ್ಳೆಯ ಕೊಡುಗೆ ನೀಡಬೇಕು, ಅದರಿಂದ ಸಮಾಜ ಪರಿವರ್ತನೆ ಆಗಬೇಕು ಅನ್ನುವಂತಹ ಸದುದ್ದೇಶ ಪಾತ್ರಗಳೇ ಬಹಳ ಮುಖ್ಯವಾಗಿದ್ದು. ಯಾಕಂದರೆ ಒಬ್ಬ ನಾಯಕನನ್ನು ಅನುಸರಿಸುವುದು ಸಾಮಾನ್ಯ, ದೊಡ್ಡ ನಾಯಕನನ್ನು ಇಡೀ ಸಮಾಜವನ್ನು ಅನುಸರಿಸ್ತದೆ. ಅಂಥದ್ದು ರಾಜ್ಕುಮಾರ್ನನ್ನು ಆ ಕಾಲದಲ್ಲಿ ಆರಾಧಿಸುವವರೆಲ್ಲರೂ ಈ ಸಮಾಜವನ್ನು ಪರಿವರ್ತನೆ ಮಾಡುವಲ್ಲಿ ಕೂಡ ಅವರ ಕೊಡುಗೆ ಬಹಳ ದೊಡ್ಡದಾಗಿದೆ. ಆ ನೈತಿಕ ಮೌಲ್ಯಗಳನ್ನು ಬಿತ್ತುವಲ್ಲಿ ರಾಜ್ಕುಮಾರ್ ಬರೀ ನಟನೆ ಮಾತ್ರ ಇಲ್ಲ, ನಟನೆಯ ಒಳಗರಿರುವಂಥ ಧ್ಯೇಯೋದ್ದೇಶ ಇದೆಯಲ್ಲ, ಅದು ಕೂಡ ಬಹಳ ಪ್ರಮುಖವಾಗಿತ್ತು. ಅಂಥ ವ್ಯಕ್ತಿಯನ್ನು ನಾವು ನಿರಂತರ ನೆನೆಸಿಕೊಳ್ಳೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿರ್ತದೆ. ಅಂಥ ವ್ಯಕ್ತಿಗಳನ್ನ ನಾವಿವತ್ತು ಅವರ ಹುಟ್ಟುಹಬ್ಬ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ ಅವರಿಗೆ ಹೃತ್ಪೂರ್ವಕವಾದ ನಮನಗಳನ್ನು ನಾವು ಇಲ್ಲಿ ಸಲ್ಲಿಸೋಣ ಅಂತ ಹೇಳಿ ನನ್ನ ಎರಡು.